ಹಾಯ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಹಣ 2000ದ ಬದಲಾಗಿ 800 ರೂಪಾಯಿ ಬಂದಿದೆನಾ? ಏನು ಎತ್ತ, ಯಾಕೆ ಇವರು 800 ರೂಪಾಯಿನ ಹಾಕಿದ್ದಾರೆ 2000 ರೂಪಾಯಿ ಬದಲಾಗಿ? ಸೊ ಏನು ಅಂತ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮ್ಗೆ ಏನು ಲಾಸ್ ಆಗಲ್ಲ, ಅಂದರೆ ರೆಗ್ಯುಲರಾಗಿ ಅಪ್ಡೇಟ್ ಬರ್ತಾ ಹೋಗುತ್ತೆ, ಎಲ್ಲ ರೀತಿಯ ನ್ಯೂ ಅಪ್ಡೇಟು. ನೋಡಿ, ಗರ ಬಡಿದ ಗೃಹಲಕ್ಷ್ಮಿ ಯೋಜನೆ, ಲೋಕಸಭಾ ಹಿನ್ನಡೆ ನಂತರ ಯೋಜನೆ ಬಗ್ಗೆ ಸರ್ಕಾರಕ್ಕೆ ನಿರಾಸಕ್ತಿ ಬಂದಿದೆನಾ? ಸೊ ಬಡತನ ರೇಖೆಗಿಂತ ಯಾರು ಕೆಳಗಿದಾರೋ ಅವರು ಕುಟುಂಬದ ಒಬ್ಬ ಹಿರಿಯ ಮಹಿಳೆಗೆ ಏನು ಮಾಡ್ತಿದ್ರು, ಗೃಹಲಕ್ಷ್ಮಿ ಯೋಜನೆ ಮಾಸಿಕ ಹಣ 2000 ರೂಪಾಯಿ ನೀಡ್ತಾಯಿದ್ರು. ಸೊ ಈಗ ಕಳೆದ 3-4 ತಿಂಗಳಿಂದ ಯಾರೊಬ್ಬರ ಖಾತೆಗೂ ಕೂಡ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? 11 ಮತ್ತು 12ನೇ ಕಂತಿನ ಹಣ ಬಂದಿಲ್ಲ. ಸೊ ಯಾಕಪ್ಪ ಅಂದರೆ ಲೋಕಸಭಾ ಚುನಾವಣೆಯಿಂದ ಸರ್ಕಾರ ಏನಾಗಿದೆ, ಮೀನಮೇಷ ಎಣಿಸ್ತಾ ಇದೆ, ಹಾಕೋದ ಬೇಡ ಹಾಕೋದ ಬೇಡ ಅಂತ. ಸೊ ಆಗ್ತಾ ಇಲ್ವಾ ಅಂತಲೂ ಕೂಡ ನಾವು ನೋಡ್ತಾ ಹೋಗೋಣ ಈ ವಿಡಿಯೋದಲ್ಲಿ. ಅಂದರೆ ಲೋಕಸಭಾ ಚುನಾವಣೆಯ ನಂತರ ಈ ಯೋಜನೆ ಸದ್ಯಕ್ಕೆ ಸ್ಥಗಿತಗೊಂಡಿದೆ ಅಂತಲೇ ಹೇಳ್ತಾ ಇದ್ದಾರೆ. ತಮಗೆ ಹಣ ಬಂದಿಲ್ಲ ಎಂದು ಫಲಾನುಭವಿಗಳು ಏನು ಮಾಡ್ತಾರೆ ಅಂದರೆ, ದಿನನಿತ್ಯ ಇಲಾಖೆ ಹೊಣೆ ಹೊತ್ತ ಮಹಿಳೆ ಕಲ್ಯಾಣ ಮತ್ತು ಮಕ್ಕಳ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಪ್ರಶ್ನೆ ಮಾಡ್ತಾನೆ ಇದ್ದಾರೆ. ಓಕೆನಾ? ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯ ಲಕ್ಷ್ಮೀ ಹೆಬ್ಬಾಳ್ಕರ್ ಏನಿದ್ದಾರೆ ಅವ್ರನ್ನ ಪ್ರಶ್ನೆ ಮಾಡ್ತಾನೆ ಇದ್ದಾರೆ. ಸೊ ಹಣ ಬಂದಿಲ್ಲ ಅಂತ. ಗ್ಯಾರಂಟಿ ಯೋಜನೆಗಳಿಂದ ಲೋಕಸಭಾ ಚುನಾವಣೆಗಳಲ್ಲಿ ಭಾರಿ ಯಶಸ್ಸು ನಿರೀಕ್ಷಿಸಿದ ಕಾಂಗ್ರೆಸ್ ಫಲಿತಾಂಶ ಏನಾಗಿತ್ತು, ಆಘಾತ ತಂದಿತ್ತು. ಚುನಾವಣೆ ಫಲಿತಾಂಶದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹೆಚ್ಚು ಪರಿಣಾಮ ಬೀರಿಲ್ಲ ಎಂಬ ವರದಿಗಳು ರಾಜ್ಯ ಸರ್ಕಾರವನ್ನು ತಲುಪಿದ್ದು, ಫಲಾನುಭವಿಗಳ ಮಾಸಿಕ 2000ಗಳು ಆಸೆಗೆ ಗ್ರಹಣ ಹಿಡಿಯಿತು ಅಂತಲೇ ಹೇಳ್ತಾ ಇದ್ದಾರೆ. ಹಾಗಾಗಿ ಕಳೆದ 3 ತಿಂಗಳಿಂದನೂ ಕೂಡ ಹಣ ಬರ್ತಾ ಇಲ್ಲ. ಹಾಗಾಗಿ ಯೋಜನೆ ಸ್ಥಗಿತಗೊಳ್ಳುತ್ತಾ ಅಥವಾ ಸ್ಥಗಿತಗೊಳ್ಳಲ್ವಾ ನಾವು ನೋಡ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಹಣ ಬರೋದು ಲೇಟ್ ಆಗ್ಬೋದು, ಬಟ್ ಬಂದೇ ಬರುತ್ತೆ. ಓಕೆನಾ? ಬಟ್ ಲೇಟ್ ಆಗ್ತಿದೆ ಅಷ್ಟೇ. ಇನ್ನು ಸ್ಕ್ರೀನ್ಶಾಟ್ ಹಾಕಿ 800 ರುಪೀಸ್ ಕೂಡ ಹಾಕಿದ್ದೀವಿ. ಅದು ಯಾವ್ದು ಹಣಪ್ಪ ಅಂದರೆ, ಯಾರ ಮಹಿಳೆಯರು ಓಕೆ ವಿಧವೆ ವೇತನ ಅಂತ ಹೇಳ್ತಾರಪ್ಪ, ಗಂಡ ಇಲ್ಲದೆ ಇರತಕ್ಕಂಥವ್ರಿಗೆ ವಿಧವೆ ವೇತನ ಬರ್ತಿದ್ದೀನೋ ಅದು ಓಕೆನಾ, 800 ರುಪೀಸ್ದು ಅದು ಹಣ. ಆ ಹಣ ಜಮಾ ಆಗಿದೆ. ಇನ್ನು ಗೃಹಲಕ್ಷ್ಮಿ ಹಣ ಯಾವುದೇ ರೀತಿ ಜಮಾ ಆಗಿಲ್ಲ. ಓಕೆನಾ? ಮೇ ಬಿ ಟೈಮ್ ತೊಗೊತಾರೆ ಅನಿಸುತ್ತೆ. ನಿನ್ನೆ ಹಾಕ್ತೀವಿ ಅಂತ ಹೇಳಿದರು, ನಿನ್ನೆ ಯಾವುದೇ ರೀತಿಯ ಅಪ್ಡೇಟ್ ಕೂಡ ಬಂದಿಲ್ಲ, ಅಮೌಂಟು ಕೂಡ ಹಾಕಿಲ್ಲ. ಹಾಗಾಗಿ ಇನ್ನು ಯಾವಾಗ ಹಾಕ್ತಾರೆ ಅಂತ ನಾವು ಅಪ್ಡೇಟ್ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆನಾ? ಸಿದ್ದರಾಮಯ್ಯ ಸರ್ ಹೇಳಿದ್ದಾರೆ, ಸೊ ಬಡವರ ಯೋಜನೆ ನಾವು ಯಾವುದೇ ರೀತಿ ಸೋತರೂ ಕೂಡ ಮೋಸ ಮಾಡೋದೇ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಸುಮ್ಮನೆ ಯಾಕೆ ಕನ್ಸಿಡರ್ ಮಾಡಬೇಕಲ್ವಾ, ವೆಯ್ಟ್ ಮಾಡಿ ನೋಡೋಣ ಏನಾಗುತ್ತೆ ಅಂತೇಳಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.